ಹಾಯ್, ಹಲೋ, ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಇದೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಯೂಟ್ಯೂಬರ್ಸ್ನ ಸಾಕಷ್ಟು ಜನ ಒಂದು ಪ್ರಮೋಟ್ ಮಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಚೆನ್ನಾಗಿ ಬೆಳೆಸ್ತಾ ಇರ್ತಕ್ಕಂಥದ್ದು ಇರ್ಬೋದು. ಸೊ ಇಂಥ ಒಂದು ಬೆಳವಣಿಗೆ ಕಂಡಾಗ ಒಂದಷ್ಟು ಜನರಿಗೆ ಒಂದು ತುಳಿಯುವಂಥ ಆಸೆ ಇರುತ್ತೆ, ಇನ್ನೊಂದಷ್ಟು ಜನರಿಗೆ ಬೆಳೆಸುವಂಥ ಒಂದು ಆಸೆ ಇರುತ್ತೆ. ಸೊ ಅಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಇವತ್ತು ಸಾಕಷ್ಟು ಜನ ಯೂಟ್ಯೂಬರ್ಸು ತನ್ನದೇ ಆದ ಒಂದು ಕಾಲಿನ ಮೇಲೆ ನಿಂತ್ಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ಸಾಕ್ಷಿಯಾಗಿದ್ದಾರೆ. ಸೊ ಅವರ ಒಂದು ಹಾರ್ಡ್ ವರ್ಕ್ ಎಷ್ಟರ ಮಟ್ಟಿಗೆ ಇತ್ತಂದರೆ, ಅವರ ಒಂದು ಇವತ್ತೊಂದು ಯಶಸ್ಸು ಸಿಗೋದಕ್ಕೆ ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ, ಒಂದು ಅಪ್ರಾಕ್ಸಿಮೇಟ್ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡಬಹುದು ಅನ್ನೋದು ಬಹಳಷ್ಟು ಜನ ತಿಳಿಸ್ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ. ಸೊ ಅದೇ ಒಂದು ಹಾದಿಯಲ್ಲಿ ನಾನು ಒಂದು ಡಿಫ್ರೆಂಟ್ ಆಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ not exactly ಅಷ್ಟೇ ಬರ್ಬೋದು, ಅದಕ್ಕಿಂತ ಜಾಸ್ತಿನೂ ಬರ್ಬೋದು, ಕಡಿಮೆನೂ ಬರ್ಬೋದು, ಅದು ವೇರಿಯೇಷನ್ ಆಗ್ತಾ ಇರುತ್ತೆ. So depending upon views, likes, ಈ ಥರ ಪ್ರಮೋಷನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. So welcome back my channel. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ಯೂಟ್ಯೂಬರು ಯಶಸ್ವಿ ಆಗ್ಲಿಕ್ಕೆ ಆಗಲ್ಲ. ಆದರೆ ಒಂದು ಪ್ರಯತ್ನ ಅನ್ನೋದಿದ್ದಾಗ, ನಿರಂತರವಾದ ಒಂದು ಪ್ರಯತ್ನ ಅನ್ನೋದಿದ್ದಾಗ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ಸೊ ನಾವು ಏನು ಮಾಡ್ತಾ ಇರ್ತೀವಿ ಅನ್ನೋ ಒಂದು ಮಿಸ್ಟೇಕ್ಸು ಅದು ಕಂಟಿನ್ಯೂ ಆಗಬಾರ್ದು. ಸೊ ನಮ್ಮ ಮಿಸ್ಟೇಕ್ಸ್ ಕಂಟಿನ್ಯೂ ಆದರೆ ನಮಗೆ ವ್ಯೂವರ್ಸು ಕಡಿಮೆ ಆಗ್ತಾರೆ, ಸಬ್ಸ್ಕ್ರೈಬರ್ಸು ಕಡಿಮೆ ಆಗ್ತಾರೆ. ಸೊ ವ್ಯಾಲ್ಯೂಬಲ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಪ್ರಯತ್ನ ಪಡಿ ಆದಷ್ಟು. ಸೊ ಬಹಳಷ್ಟು ಉಪಯುಕ್ತ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಾಗ, ಈಗ ಕೆಲವೊಂದು ನೀವು ಹೇಳ್ಬೋದು, ಕೆಲವೊಂದು ವ್ಲಾಗ್ ಚಾನಲ್ಸ್ ಇರ್ಬೋದು, ಎಂಟರ್ಟೈನ್ಮೆಂಟ್ ಚಾನಲ್, ಅದರಲ್ಲಿ ಏನು ಇನ್ಫಾರ್ಮೇಷನ್ ಇರಲ್ಲ, ಆದರೂ ವ್ಯೂಸ್ ಹೋಗ್ತವೆ ಅಂತ. ಬಟ್ ಅಂಥವ್ರಿಗೆ ಅರ್ನಿಂಗ್ಸು ಕಡಿಮೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಅಂಥ ಒಂದು ಚಾನಲ್ಸ್ನ ಎಂಟರ್ಟೈನ್ಮೆಂಟ್ ಮಾಡ್ಬೋದು, ಬಟ್ ಅರ್ನಿಂಗ್ಸ್ ಅನ್ನೋ ಒಂದು ಮಾತು ಬಂದಾಗ, ಒಂದು ವ್ಯಾಲ್ಯೂಬಲ್ ಇನ್ಫಾರ್ಮೇಷನ್ ಅನ್ನೋದು ಬಂದಾಗ, ಸೊ ಅರ್ನಿಂಗ್ಸ್ ಜಾಸ್ತಿ ಬರ್ತಕ್ಕಂಥದ್ದು ಅಂತ ಒಂದು ವೀಡಿಯೋಸ್ಗೆ. ಸೊ ಆದಷ್ಟು ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಿ. ಇನ್ನೇನು ಕೆಲವೇ ದಿನಗಳು ಅಂತ ಹೇಳ್ಬೋದು. ಸೊ ಚಾನಲ್ ನನ್ನ ಚಾನಲ್ ಸಹ ಮಾನಿಟೈಸೇಷನ್ ಹತ್ರ ಬರ್ತಾ ಇದೆ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಇದ್ದರೆ ಖಂಡಿತವಾಗ್ಲೂ ಬೇಗ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಇನ್ನೂ ಒಂದು ಉತ್ತಮ ಗುಣಮಟ್ಟದ ಕ್ವಾಲಿಟಿ ಇರ್ತಕ್ಕಂಥ ವೀಡಿಯೋಸ್ನ, ಕ್ವಾಂಟಿಟಿ ಇರ್ತಕ್ಕಂಥ ವೀಡಿಯೋಸ್ನ ನಿಮ್ಮ ಮುಂದೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ.